ಸ್ನೇಹಿತರೆ, ಇನ್ನು ಮೊನ್ನೆಯಷ್ಟೇ ಗಿಚ್ಚ ಗಿಲಿಗಿಲಿ ಸೀಸನ್ ತ್ರೀ ಟ್ರೋಫಿಯನ್ನು ಹುಲಿ ಕಾರ್ತಿಕ್ ಅವರು ವಿನ್ ಆಗಿದ್ದಾರೆ. ಇನ್ನು ಗಿಚ್ಚ ಗಿಲಿಗಿಲಿಯಲ್ಲಿ ಇವರು ಗೆದ್ದ ಮೊತ್ತವೆಷ್ಟು ಗೊತ್ತಾ? ಇನ್ನು ಇಲ್ಲಿ ಗೆದ್ದವರಿಗೆ ಬಿಗ್ ಬಾಸ್ನಲ್ಲಿ ಡೈರೆಕ್ಟ್ ಎಂಟ್ರಿ. ಸ್ನೇಹಿತರೆ, ಇನ್ನು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇನ್ನೇನು ಬಿಗ್ ಬಾಸ್ season 11 ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಆರಂಭವಾಗುತ್ತಿದೆ. ಇತ್ತ ಗಿಚ್ಚ ಗಿಲಿಗಿಲಿ ಸೀಸನ್ ತ್ರೀ ರಿಯಾಲಿಟಿ ಶೋ ಕೂಡ ಅಂತ್ಯವಾಗಿದೆ. ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ರನ್ನರ್ ಅಪ್ ಸ್ಥಾನವನ್ನು ಕೂಡ ಪಡೆದುಕೊಂಡು ಮೂರು ಲಕ್ಷ ರೂಪಾಯಿಯನ್ನು ಪಡೆದುಕೊಂಡಿದ್ದಾರೆ. ಕಳೆದ ಎಂಟು ವರ್ಷಗಳಿಂದ ಕಾಮಿಡಿ ರಿಯಾಲಿಟಿ ಶೋನಲ್ಲಿ ಭಾಗವಹಿಸುತ್ತಿದ್ದ ಕಾರ್ತಿಕ್ ಅವರು ಈ ಬಾರಿ ಹತ್ತು ಲಕ್ಷ ರೂಪಾಯಿ ಚಿನ್ನದ ಬೆಲ್ಟ್ ಅನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಇನ್ನು ಇದರಲ್ಲಿ ಗೆದ್ದಿರುವ ಹುಲಿ ಕಾರ್ತಿಕ್ ಮತ್ತು ರನ್ನರ್ ಅಪ್ ಆದ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಈ ಬಾರಿಯ ಬಿಗ್ ಬಾಸ್ season 11 ಶೋನಲ್ಲಿ ಇರಬಹುದು ಎಂದು ಎಲ್ಲರೂ ಅಂದಾಜಿಸುತ್ತಿದ್ದಾರೆ. ಇನ್ನು ಈ ಹಿಂದೆ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಶೋನಲ್ಲಿ ತುಕಾಲಿ ಸಂತೋಷ್ ಸ್ಪರ್ಧಿಸಿದ್ದರು. ಆಮೇಲೆ ಫ್ಯಾಮಿಲಿ ರೌಂಡ್ಗೆ ಎಂಟ್ರಿ ಕೊಟ್ಟಿದ್ದ ಮಾನಸ ಅವರು ಸಖತ್ ಮನೋರಂಜನೆಯನ್ನು ಕೂಡ ನೀಡಿದ್ದರು. ಈಗ ಸದ್ಯ ಗಿಚ್ಚ ಗಿಲಿಗಿಲಿ ಸೀಸನ್ ತ್ರೀ ಶೋನಲ್ಲಿ ರನ್ನರ್ ಅಪ್ ಕೂಡ ಆಗಿದ್ದಾರೆ. ಇನ್ನು ಈ ಇಬ್ಬರು ಸ್ಪರ್ಧಿಗಳು ಪಕ್ಕಾ ಬಿಗ್ ಬಾಸ್ season 11 ಶೋನಲ್ಲಿ ಕಾಣಿಸಿಕೊಳ್ಳುತ್ತಾರೆ ಎಂದು ಕೆಲ ನೆಟ್ಟಿಗರು ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸ್ನೇಹಿತರೆ, ಇನ್ನು ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ season 11 ನಲ್ಲಿ ಹುಲಿ ಕಾರ್ತಿಕ್ ಮತ್ತು ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಕಾಣಿಸಿಕೊಳ್ಳಬಹುದಾ ಅಥವಾ ಇಲ್ಲವಾ ಎಂಬುದನ್ನು ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.